Hello friends, ನಮಸ್ಕಾರ. Welcome back to the channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ sapta sagaradache ello heroine Rukmini Vasanth ಅವರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ನೋಡ್ಕೊಂಬರೋಣ. ರುಕ್ಮಿಣಿ ವಸಂತ ಒಬ್ಬ ಕನ್ನಡದ ನಟಿ. ಇವರು ಕನ್ನಡ ಚಲನಚಿತ್ರ ಬೀರ್ಬಲ್ ಮುಖಾಂತರ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಬಂದವರು. ಇವರು ಹತ್ತನೇ ಡಿಸೆಂಬರ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಬೆಂಗಳೂರಿನಲ್ಲಿ ಜನಿಸಿದ್ದಾರೆ. ರುಕ್ಮಿಣಿ ವಸಂತ ಅವರ ತಂದೆ ಕರ್ನಲ್ ವಸಂತ್ ವೇಣುಗೋಪಾಲರು ಭಾರತದ ಶಾಂತಿ ಕಾಲದ ಅತ್ಯುನ್ನತ ಮಿಲಿಟರಿ ಪ್ರಶಸ್ತಿಯಾಗಿರ್ತಕ್ಕಂಥ ಅಶೋಕ ಚಕ್ರವನ್ನು ಪಡೆದ ಮಹಾನ್ ವ್ಯಕ್ತಿಯಾಗಿದ್ದಾರೆ. ರುಕ್ಮಿಣಿ ಅವರು ಲಂಡನ್ನಿನಲ್ಲಿ ಡ್ರಾಮೆಟಿಕ್ ಆರ್ಟ್ಸ್ನಲ್ಲಿ ನಟನಾ ಪ್ರಶ್ ಪದವಿಯನ್ನು ಕೂಡ ಪಡೆದಿದ್ದಾರೆ. ಇವರು ಮೊದಲನೇದಾಗಿ ಕನ್ನಡದ ಬೀರ್ಬಲ್ ಮುಖಾಂತರ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿಯನ್ನು ಕೊಟ್ಟಿದ್ದವರು. ಅದಾದ ನಂತರ ರಕ್ಷಿತ್ ಶೆಟ್ಟಿ ಅವರ sapta sagaradache ello ಎಂಬಂತಹ ಸಿನಿಮಾದಲ್ಲಿ ಮನ ಮುಟ್ಟುವ ಹಾಗೆ ನಟನೆಯನ್ನು ಮಾಡಿ ಸೈ ಎನಿಸಿಕೊಂಡಿದ್ದಾರೆ. ಜನಗಳ ಮನವನ್ನು ಕೂಡ ಮುಟ್ಟಿದ್ದಾರೆ. ಇವರು ಮಾಡಿದ ಸಿನಿಮಾಗಳು ಬೀರ್ಬಲ್, sapta sagaradache ello, side A ಮತ್ತು ಸೈಡ್ ಬಿನಲ್ಲಿ ಇವರು ಅಭಿನಯಿಸಿದ್ದಾರೆ. ರಕ್ಷಿತ್ ಶೆಟ್ಟಿ ಅವರೊಂದಿಗೆ ಸಪ್ತಸಾಗರದಾಚೆ ಸಿನಿಮಾದಲ್ಲಿ ಇವರ ಕೆಮಿಸ್ಟ್ರಿ ಕೂಡ ಅತ್ಯದ್ಭುತವಾಗಿ ಮೂಡಿಬಂದಿದೆ. ಇದಿಷ್ಟು ರುಕ್ಮಿಣಿ ವಸಂತ ಅವರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿ. ವಿಡಿಯೋದಲ್ಲಿ ಕೊಟ್ಟಿರೋ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.